ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷೆ. ಸ್ನೇಹಿತರೆ, ಇನ್ನೇನು ಲೋಕಸಭಾ ಚುನಾವಣೆಯು ಹತ್ರ ಬರ್ತಾ ಇದೆ ಹಾಗೂ ಎರಡು ಹಂತದಲ್ಲಿ ಚುನಾವಣೆಯು ಸಹ ಆಗ್ತಾ ಇದೆ. ರಾಜ್ಯದಲ್ಲಿರುವಂತಹ ಎಲ್ಲ MLA, MPಗಳು ಸಹ ಚುನಾವಣೆಗೋಸ್ಕರ ತಮ್ಮ ಕ್ಷೇತ್ರದಲ್ಲಿ ಅಖಾಡಕ್ಕೆ ಇಳಿದಿದ್ದಾರೆ ಹಾಗೂ ಕ್ಷೇತ್ರ ದರ್ಶನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಸಹ ಅವರನ್ನ ನೋಡಿ ತಮ್ಮ ಸಮಸ್ಯೆಗಳ ಬಗ್ಗೆನೂ ಸಹ ಹೇಳ್ತಾ ಇದ್ದೀರಾ. ಹಾಗೂ ಈಗೆಲ್ಲ ಆಗ್ತಿರುವಂತಹ ಈ ಒಂದು ಚುನಾವಣೆಯ ಹಬ್ಬರದಲ್ಲಿ, ಚುನಾವಣೆಯಲ್ಲಿ ರಾಜಕೀಯ ವ್ಯಕ್ತಿಗಳು ಅಂದ್ರೆ ತಮ್ಮ ಭಾಷಣಗಳಲ್ಲಿ ಬೇಕಾಬಿಟ್ಟಿ ಹಾಗೆ ಮಾತನಾಡುವಂತಹದ್ದನ್ನು ಸಹ ಆಗ್ತಾ ಇದೆ. ಸ್ನೇಹಿತರೆ, ಕುಮಾರಸ್ವಾಮಿ ಅವರು, HD Kumaraswamy ಅವರು ತಮ್ಮ ಭಾಷಣದಲ್ಲಿ ಹಳ್ಳಿಯ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳ್ತಾ ಇದ್ದಾರೆ, ಕೊಟ್ಟಿದ್ದಾರೇನೆ ಸಹ. ಅವರು ಇವತ್ತಲ್ಲ, ಹಿಂದಿನಿಂದನೂ ಸಹ ಮಹಿಳೆಯರ ಒಂದು ಯೋಚನಾ ದೃಷ್ಟಿಯಲ್ಲಿ ಅವರು ಹಗುರವಾಗಿ, ಉದಾಸೀನವಾಗಿ ಸಹ ಮಾತನಾಡ್ತಾರೆ. ಒಂದು ಸರಿ ಆ ಒಂದು ಮಹಿಳೆ ಕೇಳುವ ಒಂದು ಏನೋ ಒಂದು ಸಹಾಯವನ್ನ ಕೇಳುವಾಗ ಇಲ್ಲಿಯವರೆಗೂ ಎಲ್ಲಿ ಮಲಗಿದ್ದಮ್ಮ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಹಾಗೂ ಒಂದು ಕ್ಷಮೆಯನ್ನು ಸಹ ಇಂತಹ ಒಂದು ಸ್ಟೇಟ್ಮೆಂಟ್ ಅನ್ನು, ವಾಕ್ಯಗಳನ್ನು ಕೊಟ್ಟಾಗ ಕ್ಷಮೆಯನ್ನು ಸಹ ಕೇಳ್ತಾ ಇದ್ದಾರೆ. ನಾನು ಕುಮಾರಸ್ವಾಮಿ ಅವರಿಗೆ ಸಹ ನಾನು ಕೇಳ್ಕೊಂತಾ ಇದ್ದೀನಿ, ಇಲ್ಲಿ ಮಹಿಳೆಯರು, ಹೆಣ್ಣು ಮಕ್ಕಳು ದಾರಿ ತಪ್ಪಿಲ್ಲ ಸ್ವಾಮಿ, ನೀವು ದಾರಿ ತಪ್ಪಿದ್ದೀರಾ. ತಮ್ಮ ಪಕ್ಷವನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ನೀವು ದಾರಿ ತಪ್ಪಿ ಮೈತ್ರಿಗಳನ್ನ ಮಾಡ್ಕೊಂಡು, ಆಪರೇಷನ್ಗಳ ಮಾಡ್ಕೊಂಡು ನೀವು ಕರ್ನಾಟಕದ ಜನಗೆ ದಾರಿ ತಪ್ಪಿಸ್ತಾ ಇದ್ದೀರಾ. ನಾವು ರೈತರ ಪರ, ನಾವು ರೈತರಿಗೋಸ್ಕರ ಶ್ರಮಿಸ್ತಾ ಇದ್ದೀವಿ ರೈತರಿಗೋಸ್ಕರ ಸಾಲ ನೀಡ್ತೀವಿ, ರೈತರ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದೀವಿ ಅನ್ನುವಂತಹ ಉದ್ದೇಶಗಳಿಂದ ನೀವು ಬರ್ತಾ ಇದ್ದೀರಾ ಕರ್ನಾಟಕದಲ್ಲಿ ಹೊರತು ರೈತರು ನೀವು ಕೊಟ್ಟುವಂತಹ ನಿಮ್ಮ ಉದ್ದೇಶಗಳಲ್ಲಿ, ನಿಮ್ಮ ಒಂದು ದಾರಿಯ ನಡೆಯಲ್ಲಿ ಇಲ್ಲಿಯವರೆಗೂ ರೈತರು ಆತ್ಮಹತ್ಯೆನ ಮಾಡ್ಕೋಬಾರ್ದಾಗಿತ್ತು. ಆದ್ರೆ ನೀವು ನೋಡಿ, ವರ್ಷದಲ್ಲಿ ಎಷ್ಟು ರೈತರು ಆತ್ಮಹತ್ಯೆನ ಮಾಡ್ಕೊಳ್ತಾ ಇದ್ದಾರೆ. ನಿಮಗೆ ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ, ನಿಮಗೆ ನಮ್ಮ ಕರ್ನಾಟಕದ ಬಗ್ಗೆ ಕಾಳಜಿ ಇದ್ದಿದ್ರೆ ಯಾಕೆ ರೈತರು ಆತ್ಮಹತ್ಯೆನ ಮಾಡ್ಕೊಳ್ತಾ ಇದ್ರು? ದಾರಿ ತಪ್ಪಿರೋದು ಇಲ್ಲಿ ಮಹಿಳೆಯರಲ್ಲ, ನೀವು. ನಿಮ್ಮ ಗುರಿ ಉದ್ದೇಶಗಳು ದಾರಿ ತಪ್ಪಿದ್ದಾರೆ. ಹಾಗೂ ನಿಮ್ಮ ಪಕ್ಷವನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಬೇರೆ ಪಕ್ಷಗಳಿಗೆ ನೀವು ಮೈತ್ರಿಯನ್ನ ಮಾಡ್ಕೊಂತೀರಾ. ಇವಾಗ್ಲೇ ನೋಡ್ತಾ ಇದ್ದೀರಲ್ಲ, ಇವಾಗ್ಲೇ ಈ ಲೋಕಸಭಾ ಚುನಾವಣೆಯಲ್ಲೇ ನಾವು ನೋಡ್ತಾ ಇದ್ದೀವಿ, ನೀವು ಬಿಜೆಪಿ ಪಕ್ಷವನ್ನ ಬೈತಾ ಇದ್ರಿ, ಬಿಜೆಪಿ ಪಕ್ಷ ಹಾಗ್ ಮಾಡ್ತಾ ಇದೆ, ಬಿಜೆಪಿ ಪಕ್ಷ ನಮ್ಮ ಕರ್ನಾಟಕವನ್ನ ಕೊಳ್ಳೆ ಹೊಡಿತಾ ಇದೆ, ಬಿಜೆಪಿ ಪಕ್ಷದಲ್ಲಿ ಸರಿ ಇಲ್ಲ ಅಂತ ಹೇಳಿ ಬಿಜೆಪಿಯಲ್ಲಿ ಸೇರ್ಕೋಬೇಡಿ, ಬಿಜೆಪಿ ಒಂದು ದೇಶದ್ರೋಹ ಕೆಲಸಗಳನ್ನ ಮಾಡ್ತಾ ಇದೆ, ಬಿಜೆಪಿ ಅವರು ಯುವ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತೆಲ್ಲ ಹೇಳಿ ಹಾಗೆಲ್ಲ ಹೇಳ್ತಾ ಹೇಳ್ತಾ ಹೋಗಿ ಇವಾಗ ಬಿಜೆಪಿ ಪಕ್ಷವನ್ನ ಸೇರಿದ್ದಾರೆ. ನಿಮ್ಮನ್ನ ನಾವು ಹೇಗೆ ನಂಬುವುದು?
ನಿಮ್ಮನ್ನ ನಾವು ರೈತರು ಹೇಗೆ ನಂಬೋದು, ಮಹಿಳೆಯರು ಹೇಗೆ ನಂಬೋದು, ಯುವ ಜನರು ಹೇಗೆ ನಂಬೋದು? ನೀವು ನಿಮ್ಮ ಪಕ್ಷದ ಉಳಿವಿಗೋಸ್ಕರ, ನಿಮ್ಮ ಕುಟುಂಬ ರಾಜಕಾರಣಕ್ಕೋಸ್ಕರ ನೀವು ಮೈತ್ರಿಯನ್ನ ಮಾಡ್ಕೊಂತೀರಾ. ಹಾಗೂ ನಿಮ್ಮಲ್ಲಿರುವಂತಹ ಎಷ್ಟೋ ಎಷ್ಟೋ ಜನ ನಿಮಗೋಸ್ಕರ ಶ್ರಮಿಸ್ತಾ ಇದ್ದಾರೆ, ಅವರಿಗೆ ನೀವು ಒಂದು ಸೀಟನ್ನ ಸಹ ಕೊಡ್ಲಿಲ್ಲ. ಆದ್ರೆ ನಿಮ್ಮ ಮಗನಿಗೆ ಸೀಟನ್ನ ಕೊಡ್ತಾ ಇದ್ದೀರಾ, ನಿಮ್ಮ ಕುಟುಂಬದಲ್ಲಿರುವಂತಹವರಿಗೆ ಸೀಟನ್ನ ಕೊಡ್ತಾ ಇದ್ದೀರಾ. ಇಲ್ಲಿ ದಾರಿ ತಪ್ಪಿರುವುದು ಮಹಿಳೆಯರಲ್ಲ. ನೀವು ಮಹಿಳೆಯರ ಬಗ್ಗೆ ಮಾತನಾಡುವಂತಹ ಯೋಗ್ಯತೆ ಇಲ್ಲ. ನೀವು ಇದೇ ರೀತಿಯಾಗಿ ಉದಾಸೀನವಾಗಿ ಸ್ಟೇಟ್ಮೆಂಟ್ ಕೊಡೋದನ್ನ ಖಂಡಿತವಾಗ್ಲೂ ನೀವು ನಿಲ್ಲಿಸಬೇಕಾಗಿದೆ. ನೀವು ಬಾಯಿಗೆ ಬಂದಂಗೆ ಮಹಿಳೆಯರ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ತಾ ಇದ್ರೆ ನಿಮ್ಮ ಇಂಟೆನ್ಷನ್ ಅಲ್ಲಿ, ನಿಮ್ಮ ಉದ್ದೇಶದಲ್ಲಿ ಮಹಿಳೆಯರ ಪರವಾಗಿ ಏನೇ ಇರ್ಲಿ, ನೀವು ಹೇಳುವಂತಹ ಹೇಳಿಕೆಗಳು ಅರ್ಥ ಬೇರೆನೇ ಇರ್ಲಿ, ಇಲ್ಲ ನೀವು ಒಳ್ಳೆ ತರನೇ ಇರ್ಲಿ, ಆದ್ರೆ ಎಲ್ಲಿ ಮಲಗಿದ್ದೆ, ಆ ದಾರಿ ತಪ್ತಾ ಇದ್ದೀರಾ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡುವಂತಹ ಯೋಗ್ಯತೆಯನ್ನ ಕಳ್ಕೊಂಡಿದ್ದೀರಾ. ದಯವಿಟ್ಟು ಮಹಿಳೆಯರ ಪರವಾಗಿ ನೀವು ಇದೇ ರೀತಿಯಾಗಿ ಸಹ ಮಾಡ್ತಾನೆ ಬರ್ತಾ ಇದ್ದೀರಾ. ಒಂದು ಸಲ ಕರ್ನಾಟಕದ ಮಹಿಳೆಯರು, ಹೆಣ್ಣು ಮಕ್ಕಳು ಅವರ ಕಷ್ಟಗಳನ್ನ ಅವರಿಗೆ ಗೊತ್ತಿರುತ್ತದೆ. ಒಂದು ಕುಟುಂಬವನ್ನ ನಿರ್ವಹಣೆಯನ್ನ ಮಾಡಿ ಅಚ್ಚುಕಟ್ಟಾಗಿ ಸಂಸಾರ ಬದುಕನ್ನ ನಡೆಸ್ತಾ ಇದ್ದಾರೆ. ಅಲ್ಲಿ 2,000 ರೂಪಾಯಿ, 2,000 ರೂಪಾಯಿ ನೋಡಿ, 2,000 ರೂಪಾಯಿ ಅನ್ನೋದು ಕಾಂಗ್ರೆಸ್ ಪಕ್ಷದವರು ಮಾಡಿರುವಂತಹ ಯೋಜನೆ ಆದರೂ ಸಹ ಅದರಲ್ಲಿ ಅವರು ತಿಂತಾ ಇದ್ದಾರೋ ಏನೋ ಮಾಡ್ತಿದ್ದಾರೆ. ನಾನು ಒಟ್ಟಾರೆಯಾಗಿ ಹೇಳ್ತಾ ಇದ್ದೀನಿ, ಈ ಕಾಂಗ್ರೆಸ್, ಬಿಜೆಪಿ ಮತ್ತು JDS ಪಕ್ಷಗಳು ಇದ್ದಾರಲ್ಲ, ಮಹಿಳೆಯರನ್ನ ಏನ್ ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ. ಅವರಿಗೆ ಬಾಯಿಗೆ ಬಂದಂಗೆ ಸ್ಟೇಟ್ಮೆಂಟ್ಗಳನ್ನ ಕೊಡುವಂಥದ್ದು, ಕ್ಷಮೆಯನ್ನ ಕೇಳುವಂಥದ್ದು ಇದೇ ಆಗೋಗಿದೆ ವಿನಃ ಮಹಿಳೆಯರು ಯೋಗ್ಯ ಒಂದು ಗೌರವವಾಗಿ ಬದುಕ್ತಾ ಇದ್ದಾರೆ. ನಾವು ಮತವನ್ನ ಹಾಕ್ದಲೆ ನೀವ್ ಹೇಗ್ ಸ್ವಾಮಿ ಗೆಲ್ತೀರಾ? ಆ ಮತವನ್ನ ಹಾಕ್ ನೀವ್ ಹೇಗ್ ಗೆಲ್ತೀರಾ? 2,000 ರೂಪಾಯಿ ಅಲ್ಲ, ಈಗ ಗೊತ್ತು ನೀವು ಹೆಂಡತಿ ಕೊಟ್ 2,000, ಕಾಂಗ್ರೆಸ್ ಅವ್ರು ಹೆಂಡತಿಗೆ 2,000 ರೂಪಾಯಿ ಕೊಟ್ಟು ಗಂಡನಿಂದ ಅದನ್ನ ವಸೂಲಿ ಮಾಡ್ತೀರಾ ಅನ್ನೋದು ಗೊತ್ತಿದೆ. ಎಲ್ಲಾ ಮಹಿಳೆಯರು ಸಹ ಗೊತ್ತಿದೆ. ಏನು ಅಚ್ಚುಕಟ್ಟಾಗಿ ರಾಜಕಾರಣದ ಬಗ್ಗೆ ಅಚ್ಚುಕಟ್ಟಾಗಿ ತಿಳಿದಿರುವಂತದ್ದು ಮಹಿಳೆಯರು ಒಂದು ಒಳ್ಳೆ ರೀತಿಯಾಗಿ ನಿರ್ವಹಣೆಯನ್ನ ಮಾಡ್ತಾರೆ ಸಹ. ದಯವಿಟ್ಟು ಕುಮಾರಸ್ವಾಮಿ ಅವರೇ, ನಿಮ್ಮ ಪಕ್ಷದ ಉಳಿವಿಗೋಸ್ಕರ, ನೀವು ನಿಮ್ಮ ಒಂದು ಗದ್ದುಗೆಯನ್ನ ಹೇರೋಕ್ಕೋಸ್ಕರ ದಯವಿಟ್ಟು ಮಹಿಳೆಯರ ಪರವಾಗಿ, ಮಹಿಳೆಯರಿಗೋಸ್ಕರ, ಮಹಿಳೆಯರ ವಿರುದ್ಧವಾಗಿ ದಯವಿಟ್ಟು ಸ್ಟೇಟ್ಮೆಂಟ್ ಅನ್ನ ಕೊಡಬೇಡಿ. ಮತ್ತು ಮಹಿಳೆಯರ ಬಗ್ಗೆ ಮಾತನಾಡುವಂತಹ ಯೋಗ್ಯತೆಯೂ ಸಹ ನಿಮಗೆ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೂ ನಾಡಿನ ಮಹಿಳೆಯರು ನೀವು ಆಡುವಂತಹ ಮಾತುಗಳನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ನಿಂತ್ಕೊಂಡು ಅಂದ್ರೆ ನಿಮ್ಮ ಮುಂದೆ ಸಾವಿರಾರು ಲಕ್ಷಾಂತರ ಮಹಿಳೆಯರು ಬಂದು ನಿಂತ್ಕೊಂತಾರೆ. ದಯವಿಟ್ಟು ನೀವು ಸಹ ನಿಮ್ಮ ಪಕ್ಷದ ಚಿಹ್ನೆಯು ಸಹ ಮಹಿಳಾ, ಒಂದು ಮಹಿಳೆಯ ಒಂದು ತೆನೆ ಹೊತ್ತ ಮಹಿಳೆ, ಒಂದು ರೆಸ್ಪೆಕ್ಟ್ ಅನ್ನ ಕೊಡಿ, ಗೌರವನ ಕೊಟ್ಟು ಮಾತನಾಡಿ. ಮಾತನಾಡುವಕ್ಕೆ ಮುಂಚೆ ಯೋಚನೆ ಮಾಡಿ ಮಾತನಾಡಿ. ಯಾಕೆ ಅಂದ್ರೆ ಇಲ್ಲಿ ಯಾವ ಮಹಿಳೆಯರು ಸಹ ಬಿದ್ದಿಲ್ಲ. ದಯವಿಟ್ಟು ಹಾಗೆ ಈ ಒಂದು ಸ್ಟೇಟ್ಮೆಂಟ್ಗೋಸ್ಕರ ಎಲ್ಲಾ ಪಕ್ಷದವರು ಸಹ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಹೌದು, ಒಳ್ಳೆಯ ವಿಚಾರವಾಗಿ ಅದು ಅಂದ್ರೆ ಈ ಒಂದು ಸಮಯದಲ್ಲಿ ನೀವು ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಹೇಳ್ಬಿಟ್ಟಿದ್ದೀರಾ. ಆದ್ರೆ ಮಹಿಳಾ ಸಚಿವರು ಸಹ ರಿಯಾಕ್ಟ್ ಮಾಡಿದ್ದಾರೆ. ಸರಿಯಾಗಿ ಏನೋ ಸರಿಯಾಗಿರುವಂತಹ ಅದರ ಅರ್ಥವನ್ನ ತಿಳಿಸಿ ಅಂತ ಹೇಳಿದ್ದಾರೆ. ಅಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಾಕಷ್ಟು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇರುತ್ತೆ. ಆ ವಿಚಾರವಾಗಿ ಸಹ ಒಂದು ದಿವಸನೂ ಸಹ ಬಂದು ನೀವು ಪತ್ರಿಕಾಗೋಷ್ಠಿಗಳನ್ನ ಮಾಡ್ಲಿಲ್ಲ. ಈ ಒಂದು ರಾಜಕೀಯಕ್ಕೋಸ್ಕರ ಈ ಒಂದು ಸ್ಟೇಟ್ಮೆಂಟ್ ಅನ್ನು ಉಪಯೋಗಿಸ್ಕೊಂಡು ಸಾಕಷ್ಟು ಜನ ಮಾತಾಡ್ತಿದ್ದಾರೆ. ದಯವಿಟ್ಟು ಈ ಬರುವಂತಹ ನಾನು ಕುಮಾರಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಮಹಿಳೆಯರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾಡಿನ ಕರ್ನಾಟಕದ ಜನರು ರಾಜಕೀಯವಾಗಿ ಎಲ್ಲರನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ ಹಾಗೂ ರಾಜಕೀಯವಾಗಿ ಯುವ ಜನರು, ಮಹಿಳೆಯರು ಎಲ್ಲರನ್ನೂ ಸಹ ಉಪಯೋಗಿಸ್ಕೊಂಡು ಅವರ ಗದ್ದುಗೆಯನ್ನ ಏರ್ತಾನೆ ಹೊರತು ಜನರ ಪರವಾಗಿ ಯಾರೂ ಸಹ ಕೆಲಸಗಳನ್ನ ನಿರ್ವಹಿಸಿಲ್ಲ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನೀವು ಸರಿಯಾದಂತಹ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಹಾಗೂ ಪಕ್ಷಗಳನ್ನ ಆಯ್ಕೆ ಮಾಡಿ. ಈಗ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತೂ ಬಿಜೆಪಿಯನ್ನ ಬಾಲ ಹಿಡಿದಿದೆ. ಆ ಜೆಡಿಎಸ್ ತಮ್ಮ ಅಧಿಕಾರಕ್ಕೋಸ್ಕರ ಕಾಂಗ್ರೆಸ್ನ ಬಾಲನ್ನು ಹಿಡಿಯುತ್ತೆ, ಬಿಜೆಪಿ ಬಾಲವನ್ನು ಹಿಡಿಯುತ್ತೆ, ಮುಂದಿನ ದಿನಗಳ ಇನ್ನೊಂದು ಬಾಲವನ್ನು ಸಹ ಹಿಡಿಯುತ್ತೆ. ದಯವಿಟ್ಟು ಪಕ್ಷವನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ನಾಡಿನ ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತನಾಡಬೇಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯುವ ಜನರೇ ಹಾಗೂ ಎಲ್ಲ ನನ್ನ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮತವನ್ನ ಹಾಕಿ. ಹಾಗೂ ನಾನು ನಮ್ಮ ಪಕ್ಷದ ಬಗ್ಗೆನೂ ಸಹ ಹೇಳ್ತೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವೂ ಸಹ ಇಡೀ 28 ಕ್ಷೇತ್ರಗಳಲ್ಲಿ ಸಹ ಸ್ಪರ್ಧಿಸ್ತಾ ಇದೆ. ಸಾಮಾನ್ಯ ಜನರು ಅಭ್ಯರ್ಥಿಗಳಾಗಿದ್ದಾರೆ ಹೊರತು ಯಾವುದೇ ರೀತಿಯಾದಂತಹ ರಾಜಕೀಯ ವ್ಯಕ್ತಿಗಳ ಮಗಳು, ಮೊಮ್ಮಗಳು, ಅವರ ಅಳಿಯಂದಿರು ಸಹ ಇಲ್ಲ. ಇದ್ರ ಬಗ್ಗೆ ಇನ್ನೊಂದಿನ ಮುಂದಿನ ದಿನಗಳ ಬಗ್ಗೆ, ಲೋಕಸಭಾ ಚುನಾವಣೆ ಬಗ್ಗೆ ಮಾತನಾಡ್ತೀನಿ. ದಯವಿಟ್ಟು ಕುಮಾರಸ್ವಾಮಿ ಅವರೇ, ನಿಮ್ಮ ಮಾತಿಗೆ ಲಗಾಮ್ ಹಾಕಿ ಮಹಿಳೆಯರ ಬಗ್ಗೆ ಮಾತನಾಡಬೇಕು ಅಂದ್ರೆ ಹುಷಾರಾಗಿ ಮಾತನಾಡಿ. ನಮಸ್ಕಾರ.